Praise the Lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಪ್ರತಿದಿನ ವಾಗ್ದಾನ ಕೇಳ್ತಾ ಇದ್ರಿ, ತುಂಬಾ ಸಂತೋಷ. ಮತ್ತು ಕೊನೆವರೆಗೂ ವಿಡಿಯೋ ನೋಡುವಂತರಾಗಿರಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ, ಇನ್ನೊಬ್ಬರಿಗೆ ಶೇರ್ ಮಾಡುವಂತರಾಗಿರಿ ಪ್ರಿಯರೇ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆಗೆ ಲೈವ್ದಲ್ಲಿ ಸಹ ಏಕೀಭವಿಸ್ತಾ ಇದ್ರಿ ಪ್ರಿಯರೇ, ತುಂಬಾ ಸಂತೋಷ. ಮತ್ತು ಲೈವ್ ನೋಡುವಂತ ನೀವು ಸಹ ಇನ್ನೊಬ್ಬರಿಗೆ ಲೈವ್ ಕೂಡ ಶೇರ್ ಮಾಡುವಂತರಾಗಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಕ್ಯಗಳ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ಲಿಕ್ಕಿದ್ರೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು 5ನೇ ಅಧ್ಯಾಯ 21ನೇ ವಚನ. ದೇವರು ನಿನ್ನನ್ನು ನಿಂದೆಯಿಂದ ತಪ್ಪಿಸುವನು, ನಾಶನದಲ್ಲಿಯೂ ನೀನು ಭಯಪಡುವ ಅಗತ್ಯವಿಲ್ಲ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ನಿಮ್ಮನ್ನು ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ದೇವರು ನಿನ್ನ ನಿಂದೆಯಿಂದಲೂ ತಪ್ಪಿಸುವನು, ನಾಶನದಲ್ಲಿಯೂ ಭಯಪಡುವಂತ ಅಗತ್ಯವಿಲ್ಲ. ಹಲ್ಲೆಲೂಯಾ. ದೇವರು ನಮ್ಮನ್ನು ನಿಮ್ಮನ್ನು ನಿಂದೆಯಿಂದಲೂ ತಪ್ಪಿಸುವಂತ ದೇವರು ಪ್ರಿಯ. ನಮ್ಮ ಜೀವಿತದಲ್ಲಿ ಎಷ್ಟೇ ನಿಂದೆಗಳು, ಅವಮಾನ ಸ್ಥಿತಿಗಳು, ಏನಿಲ್ಲಂತ ಪರಿಸ್ಥಿತಿಯಲ್ಲಿ ಅನೇಕರು ನಮ್ಮನ್ನು ನಿಂದಿಸುವಾಗ, ನಮ್ಮನ್ನು ಅವಮಾನ ಪಡಿಸುವಾಗ ನಾವು ಭಯ ಪಡ್ತಾ ಇರ್ತೇವೆ ಪ್ರಿಯರೇ. ಯಾಕೆ ನಮ್ಮ ಜೀವಿತದಲ್ಲಿ ಇಂಥ ನಿಂದೆಗಳು, ಇಂಥ ಒಂದು ಅವಮಾನ ಸ್ಥಿತಿಗಳು, ಇಂಥ ಒಂದು ಸಮಸ್ಯೆಗಳು ನಮ್ಮ ಜೀವಿತದಲ್ಲಿ ಎಂಬುದಾಗಿ ಭಯ ಪಡ್ತಾ ಇರುವಾಗ ಈ ಮುಂಜಾನೆ ಸಮಯದಲ್ಲಿ ದೇವರ ಅದ್ಭುತ ರೀತಿಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿರ್ತಾರೆ ಪ್ರಿಯರೇ. ದೇವರು ನಿಮ್ಮ ನಿಂದೆಯಿಂದಲೂ ತಪ್ಪಿಸುವಂತ ದೇವರು. ನಮ್ಮ ಜೀವಿತದಲ್ಲಿ ಎಷ್ಟೇ ನಿಂದೆಗಳು ಇರ್ಲಿ ಪ್ರಿಯರೇ, ಅವೆಲ್ಲಗಳಿಂದ ದೇವರು ಏನ್ ಮಾಡ್ತಾರಂತೆ? ತಪ್ಪಿಸುವಂತ ದೇವರು ಪ್ರಿಯರೇ. ಆತನು ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದಂತ ದೇವರು ಈ ಮುಂಜಾನೆ ಸಮಯದಲ್ಲಿ ನಮಗೆ ಎದುರಾಗುವಂತ ಪ್ರತಿ ನಿಂದೆಗಳಿಂದ ಆತನು ತಪ್ಪಿಸುವಂತ ಸರ್ವಶಕ್ತನಾದ ದೇವರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ನಾಶನದಲ್ಲಿ ನೀನು ಭಯಪಡುವಂತ ಅಗತ್ಯವಿಲ್ಲ.
ನಮ್ಮ ಜೀವಿತದಲ್ಲಿ ಯಾವುದೇ ಒಂದು ನಾಶನವಾಗುವಂತ ಪರಿಸ್ಥಿತಿಗಳು, ನಮ್ಮ ಕೆಲಸ ವಿಷಯದಲ್ಲಿ, ಕುಟುಂಬ ವಿಷಯದಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ನಾಶ ಆಗುವಂತ ನಮ್ಗೆ ಒಂದು ಭಯಂಕರ ಪರಿಸ್ಥಿತಿಗಳು ನಮ್ಗೆ ಜೀವಿತದಲ್ಲಿ ಎದುರಾಗುವಂತ ಪ್ರತಿಯೊಂದು ಸಮಸ್ಯೆಗಳು ನೋಡಿ ನಾವು ಭಯ ಪಡುವಂತ ಅವಸರವಿಲ್ಲ ಪ್ರಿಯ. ಯಾಕಂದ್ರೆ ಸರ್ವಶಕ್ತನಾದ ದೇವರು ನಮ್ಮ ಜೊತೆಲಿದ್ದು ಹಂತ ಹಂತ ಇಲ್ಲಿರುವಂತ ಎಲ್ಲಾ ಪರಿಸ್ಥಿತಿಗಳೆಲ್ಲ ದೇವರು ಬಿಡಿಸುವಂತರಾಗಿದ್ದಾರೆ ಪ್ರಿಯ. ಹಲ್ಲೆಲೂಯಾ. ಇಲ್ಲಿ ಯೋಬನ ಜೀವಿತ ನೋಡ್ಬೇಕಾದ್ರೆ ಪ್ರಿಯರೇ, ಯೋಬನು ಎಷ್ಟೇ ಒಂದು ನಿಂದನೆಯಲ್ಲಿ ಘೋರವಾದ ಒಂದು ಪರಿಸ್ಥಿತಿಯಲ್ಲಿ ಇದ್ದಾಗ ದೇವರು ಏನ್ ಮಾಡಿದ್ರು? ಯೋಬನನ್ನು ಆಶೀರ್ವದಿಸಿದ್ರು ಪ್ರಿಯರೇ. ಯೋಬನ ಜೀವಿತ ಇನ್ನು ಎರಡರಷ್ಟು ಹೆಚ್ಚಿಸಿದ್ರು ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯ ನಮ್ಮ ನಿಮ್ಮ ಜೊತೆಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ಯೋಬನಿಗೆ ದೇವರು ಆಶೀರ್ವಾದ ಮಾಡಿದಂತ ದೇವರು, ಯೋಬನಿಗೆ ಕೊಟ್ಟಿರಂತ 2 ವರ್ಷ ಆಶೀರ್ವಾದಗಳು ನಮ್ಮ ಜೀವಿತದಲ್ಲಿ ಸಹ ದೇವ್ರು ಕೊಡ್ಲಾಕ್ ರೆಡಿಯಾಗಿದ್ದಾರೆ ಪ್ರಿಯರೇ. ನಾವು ಯಾವ ಒಂದು ನಿಂದೆಗಳು ಬರ್ಲಿ ನಮ್ಮ ಜೀವಿತದಲ್ಲಿ, ಎಷ್ಟೊಂದು ಭಯಂಕರ ಪರಿಸ್ಥಿತಿಗಳು ಬರ್ಲಿ, ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ದೇವ್ರ ಮೇಲೆ ಆಧಾರ ಇಟ್ಟು ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯ ದೇವ್ರು ನಮಗೆ ವಾಗ್ದಾನ ಮಾಡಿದ್ದಾರೆ. ಈ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರುವಂತವಾಗಿದೆ ಎಂಬ ಒಂದು ನಂಬಿಕೆಯು ನಾವಿಟ್ಟು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ನಮ್ಮನ್ನು ನಿಮ್ಮನ್ನು ನಮಗೆ ಎದುರಾಗುವಂತ ಪ್ರತಿ ನಿಂದೆಗಳಿಂದ ದೇವರು ತಪ್ಪಿಸಿ ನಮ್ಮ ಜೀವನ ನಾಶವಾಗುವಂತ ನಮ್ಮ ಪರಿಸ್ಥಿತಿಗಳೆಲ್ಲ ದೇವರು ಬಿಡಿಸ್ಲಕ್ ರೆಡಿ ಆಗಿದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡ ನಾವು ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಸಂದರ್ಭಗಳಲ್ಲಿ ಯಾವ ವಿಷಯ ಭಯ ಪಡಲ್ಲಂಗೆ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು, ದೇವ್ರ ಮೇಲೆ ನಾವು ಆಧಾರ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವರು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ದೇವರು ನಮ್ಮನ್ನೆಲ್ಲರನ್ನೂ ಆಶ್ವಸಿಸಿ, ಬಲಪಡಿಸಿ ಆತ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಈ ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಿದಾರಪ್ಪ, ಪ್ರತಿಯೊಬ್ಬರ ಜೀವಿತದಲ್ಲಿ ತಂದಿ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸುವಂತ ದೇವರಪ್ಪ. ಎಷ್ಟು ಜನರು ನಿಂದೆಗಳಿದಂತೆ ಭಯ ಪಡುವಂತ ಅವ್ರ ಪರಿಸ್ಥಿತಿಗಳು, ಅವ್ರ ಕಷ್ಟದಿಂದ ಅವ್ರ ಜೀವಿತವನ್ನು ಕಣ್ಣೀರಂತ ದಿನಗಳಲ್ಲಿ ಎಷ್ಟು ಜನ ಭಯ ಪಡ್ತಿದ್ರ ಪ್ರಭಾ, ಈ ಮುಂಜಾನೆ ಸಮಯದಲ್ಲಿ ಅವರೆಲ್ಲ ನಿಂದೆಗಳೆಲ್ಲ ಪ್ರಭಾ ತಪ್ಪಿಸ್ತಿದ್ಯಪ್ಪ ತಂದೆ. ದೇವರ ಜೀವಿತನ ಭಯಂಕರ ಪರಿಸ್ಥಿತಿಯಲ್ಲಿ ನಮ್ಮ ಜೀವಿತನ ಆಗೋಯ್ತು ನಮ್ಮ ಜೀವನ ಅಂತೇಳಿ ಭಯ ಪಡುವಂತವ್ರ ಪರಿಸ್ಥಿತಿಗಳೆಲ್ಲ ಪ್ರಭಾ ನೀನು ಬಿಡುಗಡೆ ಮಾಡಪ್ಪ ತಂದೆ. ದೇವರು ನೀವು ವಾಗ್ದಾನ ಮಾಡಿದಂತ ದೇವರು ಅಪ್ಪ, ನೀವು ವಾಗ್ದಾನ ನೆರವೇರಿಸುವಂತ ದೇವರಾಗಿರಪ್ಪ ತಂದೆ. ದೇವರು ಯೋಬನ ಜೀವಿತದಲ್ಲಿ ಎಲ್ಲಾ ನಿಂದೆಗಳಿಂದ ತಪ್ಪಿಸಿ, ಭಯಂಕರ ಒಂದು ಪರಿಸ್ಥಿತಿಗಳಿಂದ ತಪ್ಪಿಸಿ ಅಪ್ಪ ನೀನು ಆಶೀರ್ವದಿಸಿದಂತ ದೇವರು ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನ ವಾಗ್ದಾನ ನೋಡ್ತಾ ಇರಪ್ಪ, ಅವರ ಜೀವಿತದಲ್ಲಿ ನಿನ್ನ ಆಶೀರ್ವಾದ ಬಾಗಿಲು ತೆರಪಳತಿದಪ್ಪ ತಂದೆ. ದೇವರು ಎಷ್ಟು ಜನರು ಅವ್ರ ಕುಟುಂಬ ಸಮಸ್ಯೆ ಭಯ ಪಡ್ತಿದ್ರು, ಕಣ್ಣೀರಿಡ್ತಿದ್ರು, ದುಃಖದಲ್ಲಿ ಜೀವಿಸ್ತಾ ಇದ್ರು.
ನಮ್ಮ ಜೀವನ ಯಾವ್ದಕ್ಕೆ ಬರಲಂತ ನಮ್ಮ ಜೀವನ ಎಂಬುದಾಗಿ ಭಯಪಡುವಂತ ಅವ್ರ ಪರಿಸ್ಥಿತಿಗಳೆಲ್ಲ ಪ್ರಭಾ ಈ ಮುಂಜಾನೆ ಸಮಯ ಎಲ್ಲವನ್ನು ಬದಲಾಯಿಸ್ತಿದಪ್ಪ. ಎಲ್ಲ ಶೋಧನೆಯಿಂದ ತಪ್ಪಿಸ್ತಾ ಇದೆಯಪ್ಪ, ಎಲ್ಲಾ ನಿಂದೆಗಳಿಂದ ಬಿಡುಗಡೆ ಮಾಡ್ತಿದೆಯಪ್ಪ. ಅಂದ್ರೆ ಎಷ್ಟು ಜನ ಕಮೆಂಟ್ ಮೂಲಕವಾಗಿ ತಿಳಿಸ್ತಾರೆ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ಈ ವಾಗ್ದಾನವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸಿ ನೀವೇ ನೆರವೇರಿಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಸಂತೋಷವುಳ್ಳರಾಗಿ ಇದ್ರು ಪ್ರಿಯರೇ, ಇದನ್ನು ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ ಮೂಲಕವಾಗಿ ತಿಳಿಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದ್ರೂ ಈ ಚಾನಲ್ ನೋಡೋದಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಈ ಮುಂಜಾನೆ ಬರುವ ದೇವರ ವಾಗ್ದಾನ, ಪ್ರತಿದಿನ ದೇವರು ತನ್ನ ವಾಗ್ದಾನಗಳ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಆಮೇನ್. God bless you.